I love you captain.
Captain ಎಲ್ರು ಮರ್ಯಾದೆ ಕೊಡಿ.
ನಿಮ್ಗೆ ಹಂಸ್ ಬಿಗ್ ಬಾಸ್.
ಬನ್ನಿ ಜಗದೀಶ್ ಬೇಗ.
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ?
<laughs> ಏನ್ ಗುರು ನಮ್ ಜಗಣ ಈ ರೇಂಜ್ಗೆ ಕ್ವಾಟ್ಲೆ ಕೊಡ್ತಾವನೆ ಕ್ಯಾಪ್ಟನ್ ಹಂಸ ಅವ್ರಿಗೆ. ಏಯಪ್ಪ ದೇವರ, captain captain I love you captain ಅಂತ. ನಿಜವಾಗ್ಲೂ ಗುರು ಪಕ್ಕ ಎಂಟರ್ಟೈನರ್ ನಮ್ ಜಗಣ. ಸೊ ಈ ಒಂದು ಟೀಸರ್ ನೋಡಿದ್ರೆ, ಈ ಒಂದು ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೇಂಜಿಗೆ ಒಂದು ಆಲ್ರೌಂಡರ್ ಅಂತ. ಕಡೆಗೆ ಕೋಪಕ್ಕೂ ಸೈ, ಜಗಳಕ್ಕೂ ಸೈ, ಎಲ್ಲದಕ್ಕೂ ಸೈ ಅನ್ನೋದು ರೀತಿನಲ್ಲಿ ನಮ್ಮ ಜಗಣ ವರ್ತನೆ ಮಾಡ್ತಿದ್ದಾರೆ. ಇಲ್ಲಂತೂ ಈ ವಾರದಲ್ಲಿ ಕ್ಯಾಪ್ಟನ್ ಹಂಸಾಗಂತೂ ಕ್ವಾಟ್ಲೆ ಕೊಟ್ಬಿಟ್ಟು ಸಾಕು ಮಾಡ್ಬಿಡ್ತಾರೆ. ಆಲ್ರೆಡಿ ಎರಡು ದಿವಸಕ್ಕೆ ಸಾಕಾಗಿ ಹೋಗ್ಬಿಟ್ಟಿರ್ತಾರೆ ಅವ್ರಿಗೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದ್ರೆ ಕೂಡ ಸಖತ್ ಹಿಂಸೆ ಕೊಡ್ತಿದ್ದಾರೆ ಕ್ಯಾಪ್ಟನ್ ಅವ್ರಿಗೆ. ಅದೇನಕ್ಕೆ ಅವ್ರ ಹಿಂದೆ ಬಿದ್ದಿದಾರೋ ಗೊತ್ತಿಲ್ಲ, ಬಟ್ ಒಳ್ಳೆ ಚೆನ್ನಾಗಿದೆ ನೋಡ್ಲಿಕ್ಕಂತೂ, ನಮಗಂತೂ ಚೆನ್ನಾಗಿದೆ. ಲಾಸ್ಟ್ ವೀಕಲ್ಲಂತೂ ಫುಲ್ ಹೆವಿ ಆವಾಜ್ಗಳು ಅವು ಇವು ನೋಡಿ ಸಾಕಾಗೋಗಿತ್ತು. ಬಟ್ ಈ ವಾರದಲ್ಲಿ ಈ ರೀತಿಯ ಒಂದು ಕೀಟ್ಲೆ ಮಾಡ್ಕೊಂಡು ಕ್ಯಾಪ್ಟನ್ ಅವ್ರಿಗೆ ಒಂದು ರೀತಿಯಲ್ಲಿ ಇದು ಮಾಡೋದಿದೆಯಲ್ಲ, ಕಾಟ ಕೊಡೋದಿದೆಯಲ್ಲ, ನಿಜವಾಗ್ಲೂ ಹೊರಗಡೆ ನೋಡೋಕ್ಕಂತೂ ಚೆನ್ನಾಗಿದೆ. ಸೊ ಫೈನಲ್ ಆಗಿ ಅಲ್ಲಿ ಹಂಸ್ ಹಂಸ್ ಅಂತ ಬೇರೆ ಎಲ್ಲ ಕರೀತವ್ರೆ. ನಾವು ಯಾವ್ದಾವ್ದು ಲವ್ ಸ್ಟೋರಿ ನೋಡ್ಬೇಕು ಅಂತ ಕಾಯ್ಕೊಂಡು ಕೂತ್ಕೊಂಡ್ರೆ ಇವ್ರಿಬ್ರದ್ದು ಶುರು ಆಗ್ಬಿಟ್ಟಿದೆ ಅಂಕಲ್ ಆಂಟಿದ್ದು. ಒಂದ್ ರೀತಿನಲ್ಲಿ ಚೆನ್ನಾಗಿದೆ. ಅದ್ರಲ್ಲೂ ಚಿಕನ್ ಮಂಚೂರಿಯನ್ ಮಾಡ್ಕೊಡ್ಬೇಕು ನನಗೆ, ಮಾಡ್ಕೊಟ್ಟಿಲ್ಲ ಅಂತಂದ್ರೆ ನಿನ್ನೆ ತಿಂದ್ಬಿಡ್ತೀನಿ ಅಂತೆ, ನಿನ್ನೆ ಮಾಡ್ಕೊ. ಈ ರೇಂಜಿಗೆಲ್ಲ ಯಪ್ಪ ನಾವು ಜಗಳ ಏನೋ ಅಂತ ಅನ್ಕೊಂಡ್ಬಿಟ್ಟಿದೆ, ಬಟ್ ಈ ರೇಂಜಿಗೆ ಎಂಟರ್ಟೈನ್ ಮಾಡ್ತಾರೆ ಅಂತಂದ್ರೆ ನಾನು ದೇವ್ರನಾಗ ಅನ್ಕೊಂಡಿರ್ಲಿಲ್ಲ. ಓಕೆ, ಕೋಪ ಮಾಡ್ಕೊಬೋದು, ಜಗಳ ಆಡ್ಬೋದು ಬಿಟ್ರೆ, ಬಟ್ ಈ ರೇಂಜಿಗೆ ಇಳಿದ್ಬಿಟ್ಟು ಅದು ಚಾನ್ಸ್ ಇಲ್ಲ ಗುರು. ಈ ಒಂದು ಮಟ್ಟಕ್ಕಂತೂ ನಾನು ಅನ್ಕೊಂಡ್ರು. ಕೊನೆಗೆ ಅದು ಪೂಜಾ ಗಾಂಧಿ ಮುಂಗಾರು ಮಳೆ ಸೀನು ಕ್ರಿಯೇ ರೀಕ್ರಿಯೇಟ್ ಮಾಡ್ಬಿಟ್ರು. ಅಯ್ಯಯ್ಯೋ ದೇವ್ರೆ, ಯಾಕೋ ಇದು ಏನೋ ಎಲ್ಲೋ ಬೇರೆ ಕಡೆಗೆ ಹೋಗೋ ರೇಂಜಿಗೆ ಕಾಣಿಸ್ತಾ ಇದೆ. ಸುದೀಪ್ ಸರ್ ಅಂತೂ ನಿಜವಾಗ್ಲೂ ಇದನ್ನ ಎಂಜಾಯ್ ಮಾಡಿರ್ತಾರೆ. ನೆಕ್ಸ್ಟ್ ವೀಕಲ್ಲಿ ಪಕ್ಕ ಇದನ್ನ ರೀಕ್ರಿಯೇಟ್ ಮಾಡಿಸಿದ್ರು ಮಾಡಿಸ್ಬೋದು, ಹೇಳಲಿಕ್ಕಾಗಲ್ಲ. ಸೊ ನೋಡ್ಬೇಕು ಏನಾಗುತ್ತೆ ಅಂತ. ಆ್ಯಂಡ್ ನಿಮ್ಗೇನು ಅನಿಸ್ತು ಸೊ ಈ ಒಂದು ಪ್ರೋಮೋ ನೋಡಿದಾದ್ಮೇಲೆ? ಆ್ಯಂಡ್ ಇದರಲ್ಲೇ ಈ ರೇಂಜಿಗಿದೆ ಅಂತಂದ್ಮೇಲೆ ಎಪಿಸೋಡಲ್ಲಿ ಇನ್ನೂ ಸಖತ್ತಾಗಿರುತ್ತೆ. ಬಟ್ ಏನೋ ಆಗುತ್ತೆ ಗುರು ಈ ಸರಿ. ಯಾಕೋ ಪಾಪ ಅವರು ಯಾರೋ ಹಂಸ ಅವರು ಎಲ್ಲರೂ ಕ್ಯಾಪ್ಟನ್ಗೆ ಮರ್ಯಾದೆ ಕೊಡಿ ಮರ್ಯಾದೆ ಕೊಡಿ ಅಂತ ಹೇಳ್ತಾನೆ ಇದ್ದಾರೆ. ಬಟ್ ಇಲ್ಲಿ ಬ್ರೇಕ್ ಮಾಡ್ತಿರೋ ಅಂಥವ್ನು ಒಬ್ಬನೇ, ಅದು ನಮ್ಮ ಜಗಣ. ನರಕಕ್ಕೆ ಹೋದ್ಮೇಲೆ ಯಾಕೋ ಫುಲ್ ಒಂಥರ ಜಾಲಿ ಮೂಡು ಆ್ಯಂಡ್ ರೊಮ್ಯಾಂಟಿಕ್ ಮೂಡಿಗೆ ಹೊಂಟೋಗ್ಬಿಟ್ಟವನೆ ಬೆಳಿಗ್ಗೆ. ಬೆಳ ಬೆಳಗ್ಗೆ ಎದ್ರೇನು ಹಂಗೆ, ನಿನ್ನೆ ಕೂಡ ಎಪಿಸೋಡಲ್ಲಿ ಕೂಡ ಅಷ್ಟೇನೆ. ಸೊ ಸ್ಟ್ರೈಕ್ ಮಾಡೋಣ ಕ್ಯಾಪ್ಟನ್ ಹಂಸ ಮೇಲೆ ಹೆಂಗೆ ಹೆಂಗೆ ಅನ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೀನಿ ಎಪಿಸೋಡ್ ರಿವ್ಯೂ ಅಲ್ಲಿ. ಬಟ್ ಸೊ ಈ ಒಂದು ಪ್ರೊಮೋದಲ್ಲಿ ನೋಡೋದಾದ್ರೆ ಸಖತ್ ಜಾಲಿ ಮೂಡಲ್ಲಂತೂ ಇದ್ದಾರೆ. ಸೊ ಮೇ ಬಿ ಈ ವಾರ ಪೂರ್ತಿ ಹಂಗೆ ಇರ್ಬೋದು ಅಂತ ಅನ್ಕೊಂತೀನಿ. ಯಾಕಂದ್ರೆ ನರಕದಲ್ಲಿರೋದ್ರಿಂದ ಜಗಳ ಆಡೋಕ್ಕೆ ಯಾರೂ ಸಿಗಲ್ಲ ಇವಾಗ ಅಲ್ಲಿ. ಸೊ ಆಡಿದ್ರೆ ಸುರೇಶ್ ಜೊತೆಗೆ ಆಡ್ಬೇಕು, ಇಲ್ಲಾಂದ್ರೆ ನರಕದವ್ರ ಜೊತೆಗೆ ಆಡ್ಬೇಕು, ಸ್ವರ್ಗದವ್ರ ಜೊತೆಗಂತೂ ಆಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಕ್ಯಾಪ್ಟನ್ನೇ ಎದುರಾಕೊಂಡ್ಬಿಡೋಣ, ಕ್ಯಾಪ್ಟನ್ನೇ ಒಂದು ರೀತಿಯಲ್ಲಿ ಕೂಳೆ ಕೊಟ್ಬಿಡೋಣ ಅನ್ನೋ ರೀತಿನಲ್ಲಿ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸ್ತದೆ ಇವಾಗ ಜನಗಳಿಗೆ. ಹೋದ ವಾರ ಒಂದು ರೀತಿಯಲ್ಲಿ ಕೋಪದೆಲ್ಲ ನೋಡಿದಾದ್ಮೇಲೆ ಸುಮಾರು ಜನಕ್ಕೆ ಬೇಜಾರಾಗಿತ್ತು ಆಲ್ರೆಡಿ, ಇವನೇ ಹಿಂಗೆ ಕಿರಿಸ್ತಾನೆ ಅಂತ. ಸುಮಾರು ಜನಕ್ಕೆ ಇಷ್ಟನೂ ಆಗಿದೆ, ಓಕೆ, ಮೆಜಾರಿಟಿ ಆಫ್ the ಜನಕ್ಕೆ ಇಷ್ಟ ಆಗಿದೆ. ಬಟ್ ಸುಮಾರು ಜನ ಕೆಲವರಿಗೆಲ್ಲ ಬೇಜಾರಾಗಿದ್ದು. ಬಟ್ ಇದನ್ನೆಲ್ಲ ನೋಡಿದಾದ್ಮೇಲೆ ಅವ್ರಿಗೂ ಕೂಡ ಈ ಮನುಷ್ಯ ಇಷ್ಟ ಆಗಿ ಸ್ಟಾರ್ಟ್ ಮಾಡ್ಬಿಡ್ತಾನೆ. ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಈ ಯಾಕೋ ಮನುಷ್ಯ ಮುಂದೆ ಹೋಗ್ತಾ ಹೋಗ್ತಾ ಇಷ್ಟ ಆಗೋ ರೇಂಜಿಗೆ ಕಾಣಿಸ್ತಿದ್ದಾನೆ ಅಂತ. ಖಂಡಿತವಾಗ್ಲೂ ಪಕ್ಕಾ ಎಂಟರ್ಟೈನರು. ಸೊ ಅದನ್ನ ಎಂಟರ್ಟೈನ್ಮೆಂಟ್ ದೃಷ್ಟಿನಲ್ಲಿ ನೋಡಿದ್ರೇನೆ ಚಂದ. ಬಟ್ ಸೀರಿಯಸ್ ಆಗಿ ತಗೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಒಂದು ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.